ಆಕಸ್ಮಿಕವಾಗಿ ಪೊಲೀಸರು ಏನಾದರೂ ಗೋಲಿಬಾರು, ಲಾಠಿ ಚಾರ್ಜ್ ಮಾಡಿದರೆ ಅದನ್ನು ಎದುರಿಸಲಿಕ್ಕೆ ನಾವು ರೆಡಿ ಇದ್ದೇವೆ. ನಮ್ಮ ಎದೆಗೆ ಗುಂಡುಗಳು ಹಾರಿದರೆ, ಪೊಲೀಸ್ ಗುಂಡುಗಳು ಹಾರಿದರೆ ಆ ಗುಂಡುಗಳನ್ನು ಎದುರಿಸುವಂಥ ತಾಕತ್ತು ನಮ್ಮ ಎದೆಯಲ್ಲಿದೆ, ನನಗೇ ಇದೆ. ಕರ್ನಾಟಕ ಪೊಲೀಸಿನ ಗುಂಡನ್ನು ಎದುರಿಸುವಂಥ ತಾಕತ್ತು ನನ್ನ ಎದೆಗಿದೆ. ನಾನಿವತ್ತು ಬರ್ತೀನಿ, ಹೋರಾಟದಲ್ಲಿ ಧುಮುಕ್ತೀನಿ. ಪೊಲೀಸರು ನಮ್ಮ ಮೇಲೆ ಅಟ್ಯಾಕ್ ಮಾಡ್ಬೋದು ಅಥವಾ ಭಯೋತ್ಪಾದಕರು ನಮ್ಮ ಮೇಲೆ ಅಟ್ಯಾಕ್ ಮಾಡ್ಬೋದು. We are ready to face the further consequences of the agitation of the farmers. ರೈತರಿಗೆ ನ್ಯಾಯ ಸಿಗುವವರೆಗೆ ಈ ಘಟ ನಿಲ್ಲೋದಿಲ್ಲ. ಅದು ರಾಜ್ಯ ಸರ್ಕಾರ ಇರಬಹುದು, ಮುಚ್ಚಿಕೊಂಡು ರೈತರಿಗೆ ಏನು ಬೆಲೆ ಸಿಗಬೇಕು ಅದನ್ನು ಮರ್ಯಾದೆಯಿಂದ ಗೌರವಯುತವಾಗಿ ರೈತರಿಗೆ ಕೊಡ್ರಿ. ಯಾರಪ್ಪನ ಗಂಟಲ್ಲ, ಯಾರಪ್ಪಂದಲ್ಲ ಸರ್ಕಾರ, ನಮ್ಮಪ್ಪನ ಸರ್ಕಾರ. ಯಾರಪ್ಪನ ಸರ್ಕಾರ? ರೈತರ ಅಪ್ಪನ ಸರ್ಕಾರ. ಯಾರು ಮಾಡಿದ ಸರ್ಕಾರ? ರೈತರು ಮಾಡಿದ ಸರ್ಕಾರ. ಯಾರ ದೇಶ? ರೈತರ ದೇಶ. ಯಾರ ಹಣ? ರೈತರ ಹಣ. ಯಾರ ಮಾಲು? ರೈತರ ಮಾಲು. ಯಾರ ಅನ್ನ? ರೈತರ ಅನ್ನ. ಚಿನ್ನ ಯಾರ್ದು? ರೈತರದು. ಈ ಭೂಮಿ ಯಾರ್ದು? ರೈತರದು. ಅನ್ನ ದೇವರು ನಮಗೆ. ನಮಗೇನು ಜಾತಿ ಯಾವ್ದು ನಮ್ಮದು? ನಮ್ಮ ಜಾತಿ ಯಾವುದು? ನಮ್ಮ ಜಾತಿ ಲವ್ ಲವ್. CM ಅವ್ರಿಗೆ ಅಷ್ಟೇ ನಾವು ಇರ್ಬೋದು, CM ಅವ್ರ ಫಾಲೋವರ್ಸ್ ಇರ್ಬೋದು. ರೈತ ಅಂತ ಬಂದ ನಾವು CM ಅವ್ರಿಗೆ ವಿರೋಧನೇ, ರಾಜ್ಯ ಸರ್ಕಾರಕ್ಕೂ ವಿರೋಧನೇ ರೈತ ಅಂತ ಬಂದಾಗ. ಆದ್ದರಿಂದ ರಾಜ್ಯ ಸರ್ಕಾರಕ್ಕೆ ಇವತ್ತು ಕರೆ ಕೊಡ್ತೀನಿ, ದಯವಿಟ್ಟು ರೈತರನ್ನ ಬೀದಿಗಿಳಿದು ನಾವು ಹಿಂಸಾಚಾರಕ್ಕೆ ಒಳಪಡಬಾರ್ದು. ನಾವು ಕೈಯಿಂದ ಹಿಂಸಾಚಾರ ಮಾಡಕ್ ಹೋಗಬಾರ್ದು. ಆ ಕಾರಣ ಅದು ಆ ಒಂದು ಸಂದರ್ಭ ಬರದ ಹಾಗೆ ನೀವು ನಮಗೆ ಮೆಕ್ಕೆಜೋಳ, ಭತ್ತ, ಜೋಳ, ರಾಗಿ ಮತ್ತೆ ಕಬ್ಬು ಈ ಬೆಳೆಗಳಿಗೆ ಬೆಂಬಲ ಬೆಲೆಗಳನ್ನು ಇವತ್ತೇ ಸಾಯಂಕಾಲದೊಳಗೆ ಘೋಷಣೆ ಮಾಡಬೇಕು. ನಾನೀಗ 10:30ಗೆ ನಾನು ಪ್ರೆಸೆಂಟ್ ಇರ್ತೀನಿ ಅಲ್ಲಿ. 10:30ಗೆ ಹೋಗ್ತೀನಿ ಮಾಕ್ನೂರ್ ಕ್ರಾಸ್ಗೆ, ಕುಮಾರಪಟ್ಟಣಕ್ಕೆ. ಅಲ್ಲಿಂದ ಮೆರವಣಿಗೆಯಲ್ಲಿ ಬರ್ತೀವಿ. ಆದ್ದರಿಂದ ಎಲ್ಲ ರೈತರು, ಎಲ್ಲ ನಮ್ಮ ಅಭಿಮಾನಿಗಳು ಹಾವೇರಿಯ ಜಿಲ್ಲೆಯಾದ್ಯಂತ ದಯವಿಟ್ಟು 10 ಗಂಟೆಗೆ ಏನು ಕುಮಾರಪಟ್ಟಣಂ ನಮ್ಮ ವಾಲ್ಮೀಕಿ ಸರ್ಕಲ್ನಲ್ಲಿ ಬರಬೇಕು. ಅಲ್ಲಿ ವಾಲ್ಮೀಕಿ ಪೀಠದ ಶ್ರೀಗಳು ಬರ್ತಾರೆ, ನಮ್ಮ Ranebennur ಇನ ವಕೀಲ ಸಂಘಟನೆದವರು ಭಾಗವಹಿಸ್ತಾರೆ ಇವತ್ತು ಅಂತ ಮಾಹಿತಿ ಇದೆ ನನಗೆ. ನಾನು ಲೀಗಲ್ ಆಗಿ ಇನ್ನೂ ನಾನು ಇವ್ರನ್ನ ತಿಳ್ಕೊಂಡಿಲ್ಲ, ನಮ್ಮ ಅಧ್ಯಕ್ಷರನ್ನ. ಆದರೆ ಅವರು ಜಿಲ್ಲಾಧ್ಯಕ್ಷರು ಹೇಳಿದರು, ಇಲ್ಲ ವಕೀಲರ ಸಂಘದವ್ರು ಬರ್ತವೆ ಅಂತ ನಮಗೆ ಮಾತು ಕೊಟ್ಟಿದ್ದಾರೆ ಅಂತ ಹೇಳಿದರು. ಆ ಕಾರಣದಿಂದ ನಮ್ಮ ವಕೀಲರ ಸಂಘಟನೆ ಬರ್ತದೆ. ಆದರೆ ನಾನು ರೈತನಾಗಿ ಭಾಗವಹಿಸ್ತೇನೆ. ನಾನೊಬ್ಬ ಲಾಯರಾಗಿ ಭಾಗವಹಿಸೋದಿಲ್ಲ. ನಾನು ರೈತನ ಮಗ, ರೈತನಾಗಿ ನಾನು ಭಾಗವಹಿಸ್ತೇನೆ. ನಾನು ಹೋರಾಟವನ್ನು ಮಾಡ್ತೀನಿ. ಯಾವ ಪೊಲೀಸರಿಗಾಗಲಿ, ಯಾರಾದರೂ ಭಯ ಪಡಿಸೋರಾಗಲಿ, ಯಾರಿಗೂ ಹೆದರದಂಗೆ ನಾವು ಇವತ್ತು ಪ್ರತಿಭಟನೆಯನ್ನು ಮಾಡ್ತೀವಿ. ಆ ಪ್ರತಿಭಟನೆ ಯಾವ ಮಟ್ಟಕ್ಕೆ ಹೋಗ್ತದೆ ನನಗೆ ಹೇಳೋಕ್ಕಾಗಲ್ಲ. ಈ ದೇಶಕ್ಕಾಗಿ, ರೈತರಿಗಾಗಿ ನಾವು ನಮ್ಮ ಪ್ರಾಣತ್ಯಾಗ ಮಾಡಲು ಅದಕ್ಕೂ ರೆಡಿ ಇದ್ದೇವೆ. That is Mister Nagaraj Kudupli. Jai Hind, Jai Karnataka, Jai Jawan, Jai Kisan, Jai Hind.